ಇಲ್ಲಿ ಜಾಗ ಚೆನ್ನಾಗೈತೆ, ಇದು ಡಬಲ್ ರೋಡ್ ಆಯ್ತು ಅಂತ ಹೇಳಿದ ತಕ್ಷಣ ಇಲ್ಲಿ ಬಂದು ನೇರವಾಗಿ ಈಗ ನಿಮ್ಮ ಅಧಿಕಾರಿಗಳು ಕೂಡ ಅದಕ್ಕೆ ಬೆಂಬಲ ಕೊಟ್ರೆ ಮತ್ತೆ ನಾವು ಯಾರನ್ನ ಕೇಳೋದು, ನಾವು ಎಲ್ಲಿ ನಾವು ಹೋರಾಟ ಮಾಡೋದು, ನಾವು ಯಾರನ್ನ ನ್ಯಾಯ ಕೇಳೋದು?
ಈಗ ಇವ್ರಿಗೂ ಅಪ್ರೂವ್ ಆಗಿದೆ, ಇವ್ರಿಗೂ ಸ್ಯಾಂಕ್ಷನ್ ಆಗಿದೆ ಅಂತ ಗೊತ್ತು, ಪೇಪರ್ ಇದೆ ಅವ್ರ ಹತ್ರ, ಅವ್ರ ಹತ್ರ ಇದೆ.
ಒಂದು ಒಂದು ನಿಮಿಷ ಸರ್, ಅಪ್ರೂ ಸರ್ ನೋಡಿ ಸರ್, ಸರ್ ಸರ್ ನಮಗೆ ನೋಡಿ ಸರ್, ಒಂದ್ ನಿಮಿಷ ಒಂದ್ ನಿಮಿಷ, ನಾವು ಅವ್ರ ಪರವಾಗಿ ಇಲ್ಲ, ಇನ್ನೊಬ್ಬರ ಪರವಾಗಿಲ್ಲ.
ಆದ್ರೆ ಅದ್ರಲ್ಲಿ ಚೆಕ್ ಬಂದು ತಪ್ಪಿದೆ, ಚೆಕ್ ಬಂದು ಸರಿ ಆಗ್ಬೇಕು.
ನಮಗೆ ನಾವು ಕೇಳ್ತಾ ಇರೋದು ನ್ಯಾಯ ಬಂದು ನಾವು ನಿಮ್ಮ ಹತ್ರ ನಮಗೆ ಹನ್ನೊಂದು ಗುಂಟೆ ಏನು ಡಿ ಸಿ ಆದೇಶ ಏನು ಮಾಡಿದಾರೋ ಆ ಜಾಗದಲ್ಲಿ ಸಂಪೂರ್ಣವಾಗಿ ಯಾವ ಮನೆಗಳು ಇರಬಾರ್ದು, ನಮಗೆ ಸಂಪೂರ್ಣವಾಗಿ ಆಸ್ಪತ್ರೆ ಆಗ್ಬೇಕು.
ಆದ್ರೆ ರೋಡ್ ಕೊಟ್ರಲ್ಲ, ಅದು ಮಾಡಿಸ್ಬಾರ್ದಾಗಿತ್ತು.
ಒಂದ್ ನಿಮಿಷ ಒಂದ್ ನಿಮಿಷ, ಅಲ್ಲ ಅಲ್ಲ, ರೋಡ್ ಅದು ಯಾರ್ದು ರೋಡ್ ಹೋಗೋದು ಪಬ್ಲಿಕ್?
ರೋಡು ಸರ್ಕಾರನೇ ಅಲ್ವಾ?
ಹೌದು, ಅಲ್ಲ ರೋಡ್ ಬಿಟ್ಟು ಮಿಕ್ಕಿದ್ ಬೇರೆ ಕೊಡ್ರಿ, ಆಸ್ಪತ್ರೆ ಕೊಡ್ರಿ, ಯಾಕೆ ಕೊಡ್ರಿ?
ಮತ್ತೆ ಹಂಗಲ್ಲ, ಈಗ ಹನ್ನೊಂದು ಗುಂಟೆನಲ್ಲಿ ರೋಡ್ಗೂ ಹೋಗಿ
ಮತ್ತೆ ಎಲ್ಲ ಬಂದು
ಸಾರ್ವಜನಿಕ ತಾನೆ
ಮತ್ತೆ
ಮತ್ತೆ ಇದು ಪಬ್ಲಿಕ್ ಇದು,
ಮನೆ, ಅದು ಪಬ್ಲಿಕ್
ಮತ್ತೆ
ಮತ್ತೆ ಇವ್ರು ಪಬ್ಲಿಕ್ ಇವರು
ಮನೆನಾ?
ಅದು ಸ್ಯಾಂಕ್ಷನ್ ಆಗ್ಬಿಟ್ಟಿದೆಯಲ್ಲ,
ಮನೆಗೆ ಅದು ಪಬ್ಲಿಕ್
ಸರ್, ಇವ್ರು ಪಬ್ಲಿಕ್
ಸ್ಯಾಂಕ್ಷನ್ ಆಗ್ಬಿಟ್ಟಿದೆ.
ಅದ್ ಹೆಂಗ್ ಸರ್ ಸ್ಯಾಂಕ್ಷನ್ ಆಗುತ್ತೆ?
ಎಲ್ಲ ಆಯ್ತು ಸ್ಯಾಂಕ್ಷನ್.
ಗೌರ್ಮೆಂಟ್ ಎಂಪ್ಲಾಯಿ ಹೆಂಗ್ ಸರ್ ಗೌರ್ಮೆಂಟ್ ಪಬ್ಲಿಕ್
ಅದು ಹೆಂಗ್ ಮಾಡಿದ್ರು ಅಂತ ಡಿ ಸಿ ಅವ್ರು ಕೇಳಿ, ಡಿ ಸಿ
ಅಲ್ಲ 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 ಅಲ್ಲ,
ಮಾಡ್ಕೊಬೋದಾ?
ಅವ್ರಿಗೆ ಹೆಂಗ್ ಮಾಡಿದ್ರು ಅಂತ ಕೇಳಿ.
ಅದುವರೆಗೂ ಅದುವರೆಗೂ ಏ
ನಾವು ಗೌರ್ಮೆಂಟ್
ಇಲ್ಲ, ಅಪ್ರೂವ್ ನಾನ್ ಮಾಡಲ್ಲ, ಅಪ್ರೂವ್ ನಾನ್ ಮಾಡಲ್ಲ, ನಾನೇನಿದ್ರೆ ಡಿ ಸಿ ಅವ್ರಿಗೆ ಹೇಳ್ತೀನಿ, ಡಿ C ಅವ್ರು ಅಪ್ರೂವ್ ಮಾಡ್ತಾರೆ.
ಇರೋ ಒಂದ್ ನಿಮಿಷ sir, sir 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 ಇರೋ ಒಂದ್ ನಿಮಿಷ ಅಣ್ಣ. You are D T sir, sir Khan sir, Khan sir, Khan sir, sir Khan sir, Khan sir ಒಂದ್ ನಿಮಿಷ.
approve ಮಾಡೋದು ಡಿ C ಅವರು, ನೀವು ಡಿ ಸಿ ಹತ್ರ ಮಾಡಿಸ್ಕೊಳ್ಳಿ. ನೀವು ಬೇಕಂದ್ರೆ ಒಂದ್ ಎಕರೆ ಮಾಡಿಸ್ಕೊಳ್ಳಿ, ಇಲ್ಲ ಹನ್ನೊಂದು ಗುಂಟೆನೂ ಮಾಡಿಸ್ಕೊಳ್ಳಿ.
You are D T deputy tahsildar, you are head of this. ಈ ಜಾಗದಲ್ಲಿ ನೀವೇ ಹೆಡ್, ವಿಶ್ವನಾಥ್ ಸರ್ ಎಲ್ಲ ಇನ್ನೊಬ್ರಿಲ್ಲ. ಮತ್ತೆ ನೀವು ಇದಕ್ಕೆ ನೀವೇನಾದ್ರೂ ನೀವು ಮಾತಾಡೋಕೆ ನಾನು ಅರ್ಹರಲ್ಲ ಅಂತ ಹೇಳಿದ್ರೆ ಅದಕ್ಕೆ ಯಾರು ಸಂಬಂಧಪಟ್ಟ ಅವ್ರನ್ನ ಕಳ್ಸ್ಕೊಡಿ. ಅದುವರೆಗೂ ಯಾವ್ದು ಕೆಲಸ ಆಗ್ಬಾರ್ದು, ಅದು ನಮ್ಮ ಒತ್ತಾಯ.
ಎಲ್ಲ ಸ್ಟಾಪ್ ಆಗ್ಬೇಕು
ಗ್ರಾಮಸ್ಥರ ಪರವಾಗಿ ನಾವು ಬೇಡಿಕೆ ಏನ್ ಮಾಡ್ತಾ ಇದೀರಿ ಅಂದ್ರೆ ಈ ಜಾಗದಲ್ಲಿ ಆಸ್ಪತ್ರೆ ಆಗ್ಬೇಕು, ಅದು ಒಂದು. ನಾವು ಇವ್ರ ಪರವಾಗಿಲ್ಲ, ಅವ್ರ ಪರವಾಗಿಲ್ಲ, ನಾವು ಜನಗಳಿಗೆ ಅನುಕೂಲ ಆಗುವಂಥದ್ದು ನೀವು ಮಾಡ್ಕೊಡ್ಬೇಕು. ನಾವು ನಿಮ್ಮನ್ನ ಕೇಳಬೇಕು, ನಾವು ನಿಮ್ಮನ್ನ ಬಿಟ್ರೆ ಬೇರೆ ಯಾರ ಹತ್ರ ಕೇಳ್ಬೇಕು? ನಾವು ಯಾರ ಬೇರೆ ಹತ್ರ? ನಾವು ಗ್ರಾಮಸ್ಥರು ಇಲ್ಲೇ ಹುಟ್ಟಿ ಬೆಳೆದಿರೋದು, ಅರ್ಥ ಆಯ್ತಾ? ಹಂಗಿರೋವಾಗ ಹನ್ನೊಂದು ಗುಂಟೆನ ರಸ್ತೆಗೆ ಹೋಗಿ ಯಾಕೆ ನೀವು ಅಡ್ಡ ಹಾಕಿಲ್ಲ ಅಂದ್ರೆ ರಸ್ತೆ ಸರ್ ಅದು, ಅಲ್ಲೇನು ಮನೆ ಕಟ್ಕೊಂಡಿಲ್ಲ ಯಾರು.
ರಸ್ತೆ ಈಗ ನಾವು ಅದ್ರಲ್ಲೂ ಮೆನ್ಷನ್ ಮಾಡ್ತೀವಿ, ಹನ್ನೊಂದು ಗುಂಟೆನಲ್ಲಿ ರಸ್ತೆಗೂ ಹೋಗಿದೆ
ತೋರ್ಸಿ
ಸರ್.
ಅಂತೀವಿ.
ರಸ್ತೆ ಹೋಗಿರೋದು ಹೋಗ್ಲಿ, ಮಿಕ್ಕಿತ್ತು ಮಿಕ್ಕಿದ್ ಸರ್ವೆ ಮಾಡ್ಕೊಡ್ರಿ.
hundred percent hundred percent
ಅದು ಹೋಗಿದೆ ಅಂತಾನೆ ತೋರಿಸ್ತೀವಿ.
ರಸ್ತೆಗೆ ಹೋಗಿ
yes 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 yes
ಅದರಲ್ಲಿ ಬೋರ್ಡ್ ಅಲ್ಲಿ ಹಾಕ್ತೀವಿ, ರೋಡ್ road ಅಂತಾನು ಹಾಕ್ತೀವಿ. ಈಗ ಹನ್ನೊಂದು ಗುಂಟೆ ಆ ಬೋರ್ಡ್ ಅಲ್ಲಿ ಏನ್ ಹಾಕ್ತೀವಿ ಅಂದ್ರೆ ಹನ್ನೊಂದು ಗುಂಟೆ ಸರ್ಕಾರಿ ಜಾಗ, ಅದ್ರಲ್ಲಿ ಐದು ಗುಂಟೆನೆ ಹೋಗಿದ್ಯಾ, ನಾಲ್ಕು ಗಂಟೆನೆ ಹೋಗಿದ್ಯಾ, ಅಷ್ಟು ಸರ್ ರಸ್ತೆಗೆ ಹೋಗಿದೆ, ಉಳಿದಿರೋದು ಇಲ್ಲಿದೆ.
yes ಅದು ಎಸ್
ಸರಿ ಆಯ್ತು, ಹಾಕಿ.
ಅಷ್ಟು ಮಾತ್ರನೇ. ಯಾಕಂದ್ರೆ ಅವಾಗ್ಲಿಂದ
ಒಂದ್ ಗುಂಟೆ ಉಳಿದಿದ್ರು ಒಂದ್ ಗುಂಟೆ ಇಲ್ಲಿ ಉಳಿದಿದೆ ಅಂತಾನೆ ಹಾಕ್ತೀವಿ, ಹತ್ತು ಗುಂಟೆನೂ ರಸ್ತೆಗೆ ಹೋಗಿದೆ ಅಂತ ಹಾಕ್ತೀವಿ.
ಸರಿ ಸರ್, ಹಾಕಿ. ನಾವು ಅದನ್ನೇ ಕೇಳ್ತಾ ಇರೋದು.
ಆ ಇವಾಗ ಬಂದಿದ್ರೆ ಈಗ ಅವ್ರಿಗೆ ಇಲ್ಲಿ ಆದೇಶ ಆಗಿಲ್ಲ, ಅದು ತಿದ್ದುಪಡಿ ಆಗಿರೋದು. ಒಂದ್ ನಿಮಿಷ
ಸರ್, ಈಗಾಗಲೇ ಏನು ಸುಮಾರು ವರ್ಷಗಳಿಂದ ಹೋರಾಟ ಮಾಡಿ ಏನು ಇಲ್ಲಿ ಆಗ ಗಾಂಧಿಪುರ, ವಿಜಯನಗರ ಮತ್ತು ಅಂಬೇಡ್ಕರ್ ನಗರ ಇಲ್ಲೆಲ್ಲ ನಿರ್ಗತಿಕರು ಮತ್ತು ದೀನದಲಿತರು ಹೆಚ್ಚಾಗಿರ್ತಾರೆ. ಹಂಗಾಗಿ ನಮಗೆ ಈ ಒಂದು ಸರ್ಕಾರಿ ಆಸ್ತಿನ ಉಳಿಸಲಿಕ್ಕೆ ನಾವು ಸುಮಾರು ಹೋರಾಟಗಳನ್ನು ಮಾಡಿ ಸುಮಾರು ವರ್ಷಗಳಿಂದ ಹೋರಾಟ ಮಾಡಿ ಈ ಜಾಗವನ್ನು ಉಳಿಸಿದ್ದೇವೆ. ಈಗ ನೋಡಿದ್ರೆ ಏನೋ ನನಗೂ ನೈಂಟಿ ಫೋರ್ ಸಿ ಹಕ್ಕುಪತ್ರ ಇದೆ ಅಂತೇಳಿ ಸುಮಾರು ಜನ ಬಂದು ಏನು ಈಗ ಶೆಡ್ಗಳು ಕಟ್ಟುವಂಥ ಕೆಲಸಗಳು ಮಾಡ್ತಾ ಇದ್ದಾರೆ. ಅಧಿಕಾರಿಗಳು ಒಂದು ಕಡೆ ನೋಡೋಕೆ ಹೋದರೆ ಅವ್ರದ್ದು ಹಕ್ಕುಪತ್ರ ಇದೆ ಅಂತ ಒಂದು ಕಡೆ ಹೇಳ್ತಾರೆ. ಅದು ಅದು ಯಾವ ಥರ ಅವ್ರಿಗೆ ಹಕ್ಕುಪತ್ರ ಬಂದಿದೆ ನಮ್ಗೆ ಗೊತ್ತಾಗ್ತಾಯಿಲ್ಲ. ಯಾಕಂದರೆ ಇಷ್ಟು ಇಷ್ಟೆಲ್ಲ ಸುಮಾರು ಇಪ್ಪತ್ತು ವರ್ಷಗಳಿಂದ ಹೋರಾಟ ಮಾಡಿಕೊಂಡು ಈ ಜಾಗವನ್ನು ಉಳಿಸಿದಾಗ ಅವಾಗ ಯಾರೂ ಬಂದಿದ್ದಿಲ್ಲ. ಯಾಕಂದರೆ ಅವಾಗ ಇದು ಡಬಲ್ ರೋಡ್ ಇದ್ದಿಲ್ಲ, ಇದು ಒಂದು ಸಿಂಗಲ್ ರೋಡ್ ಆಗಿತ್ತು. ಈಗ ಏನಿದು ಡಬಲ್ ರೋಡ್ ಆದಮೇಲೆ ಇವತ್ತು ಈ ಜಾಗದ ಮೇಲೆ ಸುಮಾರು ಸುಮಾರು ಏನಿಲ್ಲ ಅಂದರೆ ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವಂಥ ಈ ಒಂದು ಆಸ್ತಿ, ಈ ಆಸ್ತಿಯಲ್ಲಿ ಯಾರಿಗೆ ಯಾರದೇ ಒಬ್ಬ ವ್ಯಕ್ತಿಗೂ ಸೀಮಿತ ಆಗಬಾರ್ದು. ಇದು ಸಾರ್ವಜನಿಕರ ಉದ್ದೇಶಕ್ಕಾಗಿ ಒಂದು ಸರ್ಕಾರಿ ಆಸ್ಪತ್ರೆ ಆಗಬೇಕು ಅನ್ನೋದು ನಮ್ಮ ಉದ್ದೇಶ. ಒಂದು ಸರ್ಕಾರಿ ಆಸ್ಪತ್ರೆ ಆದರೆ ಎಲ್ಲ ಪ್ರತಿಯೊಬ್ಬರಿಗೂ ಒಂದು ಅನುಕೂಲ ಆಗೋಂಥ ಕೆಲಸ. ಏನು ಇಮ್ಡಳ್ಳಿ ಗ್ರಾಮದಲ್ಲಿ ಬಾಡಿಗೆ ತಗೊಂಡು ಆಸ್ಪತ್ರೆ ನಡೆಸ್ತಾ ಇದ್ದಾರೆ. ಆ ಒಂದು ಆ ಈಗ ಆ ಬಾಡಿಗೆ ಕಟ್ಟೋ ಬದಲು ಇಲ್ಲಿ ಏನು ಈ ಸರ್ಕಾರಿ ಜಾಗ ಇದೆ, ಆ ಜಾಗದಲ್ಲಿ ಒಂದು ಒಳ್ಳೆ ಆಸ್ಪತ್ರೆ ಸಣ್ಣದಾದ್ರೂ ಕೂಡ ಹನ್ನೊಂದು ಗುಂಟೆಯಲ್ಲಿ ಏನಾಗ್ತದೋ ಅದು ಹನ್ನೊಂದು ಗುಂಟೆಯಲ್ಲಿ ಎಷ್ಟು ಬರ್ತದೋ ಅಷ್ಟು ಕಟ್ಬೋದು. ಈಗ ಅಲ್ಲೇ ಒಂದು ತರ್ಟಿ ಫಾರ್ಟಿ ಸೈಟಲ್ಲಿ ಏನೋ ಆಸ್ಪತ್ರೆ ನಡ್ಸ್ಕೊಂಡ್ ಬರ್ತಾ ಇದ್ದಾರೆ. ಯಾಕೆ ಇಲ್ಲಿ ಮಾಡಬಾರ್ದು? ಹನ್ನೊಂದು ಗುಂಟೆ ಅಂದರೆ ಸುಮಾರು ಹನ್ನೆರಡು ಸಾವಿರ ಸ್ಕ್ವೇರ್ ಫೀಟ್ ಇದೆ, ಅದರಲ್ಲಿ ಯಾಕೆ ಮಾಡಬಾರ್ದು ಅನ್ನೋದು ನಮ್ಮ ಒಂದು ಒಂದು ಹೋರಾಟ. ಹಂಗಾಗಿ ಏನು ಈ ಜಾಗವನ್ನು ಯಾವುದೇ ಕಾರಣಕ್ಕೂ ಯಾವುದೇ ನೈಂಟಿ ಫೋರ್ ಸಿ ಮತ್ತು ಯಾವುದೇ ಒಂದು ಬೋಗಸ್ ದಾಖಲೆ ಮಾಡ್ಕೊಂಬಂದ್ರೆ ಅಂಥವ್ರ ವಿರುದ್ಧವಾಗಿ ಕಾನೂನು ಕ್ರಮ ಜರುಗಿಸ್ಬೇಕು, ಅಂಥವ್ರ ವಿರುದ್ಧವಾಗಿ ಏನು ಕೇಸ್ ದಾಖಲಾಗಬೇಕು ಅನ್ನೋದು ನಮ್ಮ ಒಂದು ಒತ್ತಾಯ. ಮತ್ತು ಈ ಜಾಗವನ್ನು ಸಂಪೂರ್ಣವಾಗಿ ಒಂದು ಸರ್ಕಾರಿ ಆಸ್ಪತ್ರೆ ಆಗಬೇಕು ಅನ್ನೋದು ನಮ್ಮ ಹೋರಾಟ ಸರ್.
ನಮ್ಮ ಉದ್ದೇಶ ಒಂದೇ, ಏನು ಇದು ಸರ್ಕಾರಿ ಜಾಗ ಸರ್ವೆ ನಂಬರ್ ಹನ್ನೊಂದರಲ್ಲಿ ಹನ್ನೊಂದು ಗುಂಟೆ ಏನಿತ್ತು ಅದನ್ನು ಸಾರ್ವಜನಿಕ ಆಸ್ಪತ್ರೆಗೋಸ್ಕರ ಗೋಸ್ಕರ ಮೀಸಲಿಡಬೇಕು. ಅದು ಆಲ್ರೆಡಿ ನಾವು ಡೆಪ್ಯೂಟಿ ಸಿ ತಹಸೀಲ್ದಾರ್ ಅವ್ರ ಹತ್ರ ಕೂಡ ಮನವಿ ಪತ್ರಗಳನ್ನ ಸಲ್ಲಿಸಿದ್ದೀವಿ, ಹೋಮ್ ಮಿನಿಸ್ಟರ್ ಹತ್ರ ಮತ್ತು ಸಂಬಂಧಪಟ್ಟ ಎಲ್ಲ ಅಧಿಕಾರಿಗಳ ಹತ್ರ ಸಹಿತ ನಾವು ಗ್ರಾಮಸ್ಥರು ಮತ್ತು ನಮ್ಮ ವೈಟ್ ಫೀಲ್ಡ್ ಮುರುಗೇಶ್ ಅವರ ಸಮ್ಮುಖದಲ್ಲಿ ನಾವು ಮನವಿ ಪತ್ರಗಳನ್ನು ಕೂಡ ಸಲ್ಲಿಸಿದ್ದೀವಿ. ಆದರೂ ಕೂಡ ಇದುವರೆಗೂ ನಮಗೆ ಒಂದು ಈ ಬ್ಯಾಕ್ ಸೈಡಲ್ಲಿ ಒಂದು ಕಾಂಪೌಂಡ್ ಹಾಕ್ಕೊಟ್ಟಿದ್ದಾರೆ, ಅದಕ್ಕೂ ಸಮೇತ ಇಲ್ಲಿ ಬಂದು ತುಂಬ ತುಂಬ ಅಡಚಣೆಗಳು ಉಂಟಾಗ್ತಾ ಇದೆ. ಅದಕ್ಕೋಸ್ಕರ ದಯವಿಟ್ಟು ಸಂಬಂಧಪಟ್ಟ ಅಧಿಕಾರಿಗಳು ಇದ್ರ ಬಗ್ಗೆ ಗಮನ ಹರಿಸಿ ಮುಂದೆನೂ ಕೂಡ ಇದಕ್ಕೊಂದು ತಡೆಗೋಡೆನ ನಿರ್ಮಿಸಿ ಅಲ್ಲಿ ಯಾರು ಕೂಡ ಅಕ್ರಮ ಪ್ರವೇಶ ಮಾಡದಿರೋ ರೀತಿ ತಡೆಗಟ್ಟಬೇಕಾಗಿ ನಾವು ಗ್ರಾಮಸ್ಥರು ಮತ್ತು ವೈಟ್ ಫೀಲ್ಡ್ ಮುರುಗೇಶ್ವರವರ ಪರವಾಗಿ ಮನವಿನ ಕೋರ್ತಾ ಇದ್ದೀವಿ ಸರ್.
ನನ್ನ ಹೆಸರು ಬಂದ್ಬಿಟ್ಟು ಚಂದ್ರಶೇಖರ್ ಅಂದ್ಬಿಟ್ಟು. ನಾನು ಬಂದ್ಬಿಟ್ಟು ಏನು ತಮ್ಮಲ್ಲಿ ಸಾರ್ವಜನಿಕರು ಬಂದ್ಬಿಟ್ಟು ಏನು ವಿನಂತಿ ಮಾಡ್ಕೊತೀನಿ ಅಂದರೆ, ಈಗ ನಮ್ಮ ವೈಟ್ಫೀಲ್ಡ್ ಮುರುಗೇಶ್ ಅವರು ಅಂದ್ಬಿಟ್ಟು ಹೋರಾಟ ಮಾಡಿ ಹನ್ನೊಂದು ಗುಂಟೆ ಬಂದ್ಬಿಟ್ಟು ಏನು ಉಳಿಸಿದಾರೋ ಅದನ್ನು ಬಂದ್ಬಿಟ್ಟು ಉಳಿಬೇಕಂದ್ಬಿಟ್ಟು ನಮ್ಮದು ಒಂದು ಪ್ರಾರ್ಥನೆ. ಬಟ್ ಆದರೆ ಅದು ಉಳಿತಾ ಇಲ್ಲ. ಇಲ್ಲಿರೋಂಥ ಸಾರ್ವಜನಿಕರು ಬಂದ್ಬಿಟ್ಟು ಅದೇನೋ ಹೇಳ್ತಾರಲ್ಲ, ಬೇಲಿನೇ ಎತ್ತಿ ಹೊಲ ಮೇಯ್ತಿದೆ ಅಂತ, ಆ ಥರ ಆಗ್ತಾಯಿದೆ. ದಯವಿಟ್ಟು ಅಧಿಕಾರಿಗಳು ಎಚ್ಚೆತ್ಕೊಂಡು ಈ ಹನ್ನೊಂದು ಗುಂಟೆ ಬಂದ್ಬಿಟ್ಟು ಉಳಿಸ್ಕೊಳ್ಬೇಕಂತ ತಮ್ಮಲ್ಲಿ ಮನವಿ ಮಾಡ್ಕೊತಾ ಇದ್ದೀನಿ. ದಯವಿಟ್ಟು.
ದಯವಿಟ್ಟು ಹೆರಿಗೆ ಆಸ್ಪತ್ರೆ ಬಂದ್ಬಿಟ್ಟು ಮಾಡ್ಕೊಡ್ಬೇಕಂತ ತಮ್ಮಲ್ಲಿ ಮನವಿ ಮಾಡ್ಕೊಡ್ತಾ ಇದ್ದೀನಿ. ಇದನ್ನು ವೀಡಿಯೋ ಬಂದ್ಬಿಟ್ಟು ಯಾರ್ಯಾರು ನೋಡ್ತಾರೋ, ಅಧಿಕಾರಿಗಳಾಗ್ಬೋದು ಇಲ್ಲ ಸಾರ್ವಜನಿಕರಾಗ್ಬೋದು, ಯಾರೇ ಆಗಲಿ, ದಯವಿಟ್ಟು ನಮ್ಮ ವಿಜಯನಗರ, ಗಾಂಧಿಪುರ, ಅಂಬೇಡ್ಕರ್ ನಗರಕ್ಕೆ ಒಂದು ಹೆರಿಗೆ ಹಾಸ್ಪಿಟ್ಲ್ ಮಾಡ್ಕೊಡ್ಬೇಕಂತ ವಿನಂತಿ ಮಾಡ್ಕೊತಾ ಇದ್ದೀನಿ. ದಯವಿಟ್ಟು ಮಾಡಿಕೊಡಿ ಸರ್. ಅಷ್ಟೆ.